ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ಹೋಮ ಹವನದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪ್ರತಿಯೊಂದು ಶುಭ ಕಾರ್ಯಕ್ರಮಗಳಲ್ಲೂ ಕೂಡ ಹೋಮವನ್ನ ಮಾಡಿಸಲಾಗುತ್ತೆ. ಈ ಹೋಮದ ವಿಶೇಷತೆ ಏನು, ಹೋಮಗಳನ್ನ ಯಾಕೆ ಮಾಡ್ತಾರೆ, ಅದರ ಹಿಂದಿನ ಮಹತ್ವವೇನು ಅನ್ನೋದನ್ನ ನಾನ್ ತಿಳಿಸ್ತಾ ಇದ್ದೀನಿ. ಹೋಮವನ್ನ ಮಾಡೋದ್ರಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನ ಕೂಡ ತಿಳಿಸ್ತಾ ಹೋಗ್ತೀನಿ. ನಮ್ಮ ಋಷಿ ಮುನಿಗಳ ಕಾಲದಿಂದಲೂ ಕೂಡ ಹೋಮ ಹವನವನ್ನ ಮಾಡ್ತಾ ಬಂದಿದ್ದಾರೆ. ಅಂದ್ರೆ ಹೋಮ ಹವನದಿಂದ ಎಷ್ಟು ಪ್ರಯೋಜನ ಇರಬೇಕು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಹಾಗಾದ್ರೆ ಬನ್ನಿ, ಹೋಮ ಹವನದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನ್ ಕೊಡ್ತಾ ಹೋಗ್ತೀನಿ. ನೀವು Adyanth media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ.
ನಿಮ್ಮಲ್ಲೊಂದು ಪ್ರಶ್ನೆ ಇರಬಹುದು, ಸಾಮಾನ್ಯವಾಗಿ ಮನೆಗಳಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿದಾಗ ಹೋಮ ಹವನವನ್ನ ಯಾಕೆ ಮಾಡ್ತಾರೆ ಅಂತ. ಹೋಮ ಅಥವಾ ಹವನ ಎಂದ್ರೆ ಏನು? ಇಲ್ಲಿ ನೋಡಿ. ಸೂರ್ಯದೇವನನ್ನ ಕಣ್ಣಿಗೆ ಕಾಣುವ ದೇವರು ಎಂದು ಕರೆಯಲಾಗುತ್ತೆ. ಬೆಂಕಿ ಮತ್ತು ಉರಿಯುವ ಎಲ್ಲಾ ರೀತಿಯ ಜ್ವಾಲೆಯ ಅಂಶಗಳನ್ನ ಸೂರ್ಯನ ಶಕ್ತಿಯ ಸೂಚಕವೆಂದು ಪರಿಗಣಿಸಲಾಗುತ್ತೆ. ಹಿಂದೂ ಧರ್ಮದಲ್ಲಿ ಶುದ್ಧೀಕರಣದ ಸಂಕೇತವಾಗಿ ಆಚರಿಸಲಾಗುವಂತಹ ಹೋಮ ಹವನಗಳನ್ನ ನಿನ್ನೆ ಅಥವಾ ಮೊನ್ನೆಯಿಂದ ಆಚರಣೆ ಮಾಡ್ತಾ ಇಲ್ಲ. ಇದು ಪುರಾಣ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹ ಆಚರಣೆಯಾಗಿದೆ. ಅಗ್ನಿದೇವನಿಗೆ ಏನನ್ನೇ ಅರ್ಪಿಸಿದರೂ ಕೂಡ ಅದು ನೇರವಾಗಿ ಸೂರ್ಯದೇವನನ್ನ ತಲುಪುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ನಾವು ಮಂತ್ರಗಳನ್ನ ಪಠಿಸುತ್ತಾ ತುಪ್ಪ, ಅಕ್ಕಿ, ಒಣ ಹಣ್ಣುಗಳು, ಜೇನುತುಪ್ಪ, ಕಟ್ಟಿಗೆ ಹೀಗೆ ಬೆಂಕಿಯಲ್ಲಿ ಅರ್ಪಿಸುವಂತಹ ಎಲ್ಲಾ ಪ್ರಕ್ರಿಯೆಗಳು ಕೂಡ ಹವನಕ್ಕೆ ಸೇರಿಕೊಳ್ಳುತ್ತೆ. ನಿಮ್ಗೆಲ್ಲ ಗೊತ್ತಿದೆ, ಈ ಒಂದು ಆಚರಣೆಯನ್ನ ಹವನ ಕುಂಡದಲ್ಲಿ ಮಾಡಲಾಗುತ್ತೆ. ಹವನವು ಕೇವಲ ಒಂದು ಆಚರಣೆಯಲ್ಲ, ಬದಲಾಗಿ ವಿಶ್ವವನ್ನ ನಡೆಸುವ ಎಲ್ಲಾ ಶಕ್ತಿಗಳಿಗೆ ಧನ್ಯವಾದ ಹೇಳುವಂತಹ ಮಾಧ್ಯಮ ಎಂದು ಬಹಳ ವಿದ್ವಾಂಸರು ಹೇಳ್ತಾರೆ. ಹೋಮ ಅಥವಾ ಹವನವನ್ನ ಮಾಡಿದ ನಂತರ ಜನರು ತಮ್ಮ ಮನಸ್ಸಿನಲ್ಲಿ ಶುದ್ಧತೆಯ ಭಾವನೆಯನ್ನ ಫೀಲ್ ಮಾಡ್ತಾರೆ ಮತ್ತು ಅವರ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ಕಾಣ್ತಾರಂತೆ. ಸಾಮಾನ್ಯವಾಗಿ ಮನೆಗಳಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಹೋಮ ಹವನವನ್ನ ಮಾಡೋದನ್ನ ನಾವು ನೋಡೇ ಇರ್ತೀವಿ. ಆದ್ರೆ ಸಾಧ್ಯ ಆದಷ್ಟು ನಮ್ಮ ಮನೆಗಳಲ್ಲಿ ಹೋಮಗಳನ್ನ ಮಾಡ್ಬೇಕಂತೆ. ನಮ್ಮ ಮನೆಯಲ್ಲಿ ಗಾಳಿಯನ್ನ ಮತ್ತು ಸುತ್ತಮುತ್ತಲಿನ ಪರಿಸರವನ್ನ ಶುದ್ಧೀಕರಿಸೋಕಾದ್ರೂ ನಾವು ಹೋಮವನ್ನ ಮಾಡ್ಬೇಕು. ಕೇವಲ ಮನೆ ಅಷ್ಟೇ ಅಲ್ಲ, ಇದರ ಪರಿಣಾಮವಾಗಿ ಮನುಷ್ಯನ ದೇಹ ಮತ್ತು ಮನಸ್ಸಲ್ಲೂ ಕೂಡ ಕಲ್ಮಶಗಳು, ಕೆಟ್ಟ ಗಾಳಿಗಳು ಶುದ್ಧವಾಗುತ್ತೆ. ಕೇವಲ ಅಷ್ಟೇ ಅಲ್ಲ, ಹೋಮ ಅಥವಾ ಹವನವನ್ನ ಮಾಡೋದ್ರಿಂದ ನಮ್ಮ ಸುತ್ತಮುತ್ತಲಿನ ದುಷ್ಟ ಹಾಗೂ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಬಿಡುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿಯೇ ಗ್ರಹಗಳ ಶಾಂತಿಗಾಗಿಯೂ ಕೂಡ ಹೋಮ ಹವನವನ್ನ ಮಾಡಲಾಗುತ್ತೆ. ನಮ್ಮ ಹಿರಿಯರ ಪ್ರಕಾರ ಮನೆಗಳಲ್ಲಿ ಆಗಾಗ್ಗೆ ಹೋಮ ಹವನಗಳನ್ನ ಮಾಡ್ತಾ ಇರ್ಬೇಕಂತೆ. ಇದು ನಮ್ಮ ಮನಸ್ಸನ್ನ ಒಂದು ವಿಚಾರದ ಮೇಲೆ ಕೇಂದ್ರೀಕರಿಸುತ್ತೆ.
ಅಷ್ಟೇ ಅಲ್ಲ, ಮನಸ್ಸಲ್ಲಿನ ಎಲ್ಲ ರೀತಿಯ ನೆಗೆಟಿವ್ ಆಲೋಚನೆಗಳನ್ನ ಬೆಂಕಿಯಲ್ಲಿ ಆಹುತಿ ಮಾಡಿಬಿಡುತ್ತೆ ಮತ್ತು ನಿಮಗೆ ಪಾಸಿಟಿವ್ ಎನರ್ಜಿಯನ್ನ ಕೊಡುತ್ತೆ. ನಿಮ್ಮ ಮನೆಗಳಲ್ಲಿ ಹೋಮ ಹವನಗಳನ್ನ ಯಾವುದೇ ಮಾಡಿದ್ರೂ ಕೂಡ ಕೇವಲ ಕುಟುಂಬಸ್ಥರು ಮಾತ್ರ ಮಾಡೋದಿಲ್ಲ, ಬಂಧು ಬಳಗವನ್ನೆಲ್ಲ ಕರೆದು ಹಬ್ಬದ ರೀತಿ ಆಚರಣೆಯನ್ನ ಮಾಡ್ತೀವಿ. ಇದು ಪರಸ್ಪರ ಪ್ರೀತಿ ಮತ್ತು ಶಾಂತಿಯನ್ನ ಕಾಪಾಡುತ್ತೆ. ಈ ರೀತಿ ಮಾಡೋದ್ರಿಂದ ಪರಿಸರ ಶುದ್ಧವಾಗುತ್ತೆ ಮತ್ತು ವ್ಯಕ್ತಿಯ ಜೀವನದಲ್ಲಿ ಆರ್ಥಿಕ ಮತ್ತು ಕೌಟುಂಬಿಕ ಸಂತೋಷ ತುಂಬಿ ತುಳುಕುತ್ತೆ. ಮಾನವ ದೇಹದಲ್ಲಿ ರಚನೆಯಾಗಿರುವಂತಹ ಅವಶ್ಯಕವಾದ ಪಂಚಭೂತಗಳಲ್ಲಿ ಅಗ್ನಿಯು ಒಂದು. ಹಾಗಾಗಿ ಅಗ್ನಿಗೆ ಅಗ್ರಸ್ಥಾನ. ಇನ್ನು ಶುಭ ಕಾರ್ಯಕ್ರಮಗಳನ್ನ ಬಿಟ್ಟು ಗ್ರಹಗಳ ಶಾಂತಿಗೂ ಕೂಡ ಬಹಳಷ್ಟು ಹೋಮ ಹವನಗಳು ನಡೆಯುತ್ತೆ. ಅದಕ್ಕೂ ಕೂಡ ಕಾರಣವಿದೆ. ಜಾತಕದಲ್ಲಿರುವಂತಹ ಗ್ರಹಗಳ ಅಶುಭ ಪ್ರಭಾವವನ್ನ ಕಡಿಮೆ ಮಾಡಲು ಹೋಮ ಹವನಗಳನ್ನ ಮಾಡ್ತಾರೆ. 9 ಗ್ರಹಗಳನ್ನ ದೈವಿಕ ಶಕ್ತಿಗಳು ಅಂತ ಕರಿತೀವಿ. ಅವುಗಳನ್ನ ಮೆಚ್ಚಿಸಲು ನಡೆಸುವಂತಹ ಆಚರಣೆಯೇ ಗ್ರಹ ಶಾಂತಿ ಹೋಮ. ಹೀಗೆ ಒಂದೊಂದು ಕಾರಣಕ್ಕೆ ಕೆಲವೊಂದು ಹೋಮಗಳನ್ನ ಮಾಡಲಾಗುತ್ತೆ. ಅದರಲ್ಲಿ ನವಗ್ರಹ ಹೋಮ, ಗಾಯತ್ರಿ ಹೋಮ, ಸಂತಾನ ಗೋಪಾಲ ಹೋಮ, ಗರುಡ ಹೋಮ, ಧನವಂತರಿ ಹೋಮ, ಗಣ ಹೋಮ, ಎಲ್ಲ ರೀತಿಯ ಹೋಮಗಳು ನಡೆಯುತ್ತೆ.
ಹೋಮ ಹವನಗಳನ್ನ ಮಾಡೋದ್ರಿಂದ ಬಹಳಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ಆರೋಗ್ಯವನ್ನ ಕಾಪಾಡುತ್ತೆ, ಹಾಗೆ ಸೂಕ್ಷ್ಮ ಜೀವಿಗಳನ್ನ ನಾಶಗೊಳಿಸುತ್ತೆ, ನಕಾರಾತ್ಮಕ ಶಕ್ತಿಯಿಂದ ದೂರವಿರಬಹುದು. ಹಾಗೆ ಮನೆ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಕೂಡ ಶುದ್ಧಿಗೊಳಿಸುತ್ತೆ, ನಮ್ಮ ಮನಸ್ಸನ್ನು ಕೂಡ. ಹಾಗಾದ್ರೆ ಈ ಹೋಮ ಹವನದ ಇಂಪಾರ್ಟೆನ್ಸ್ ಏನು, ಹಾಗೆ ಇದನ್ನ ಯಾಕೆ ಮಾಡ್ಬೇಕು, ಯಾವ ರೀತಿ ಮಾಡ್ತಾ ಇದ್ರು ನಮ್ಮ ಋಷಿ ಮುನಿಗಳು ಅನ್ನೋದನ್ನ ನಾನ್ ತಿಳಿಸ್ತಾ ಹೋಗ್ತೀನಿ. ಈ ರಿಪೋರ್ಟ್ ಅನ್ನ ನೀವು ನೋಡ್ಲೇಬೇಕು.
ಇನ್ನು ಹೋಮ ಅಥವಾ ಹವನಗಳನ್ನ ಮಾಡೋದ್ರಿಂದ ಬಹಳಷ್ಟು ಹೆಲ್ತ್ ಬೆನಿಫಿಟ್ಸ್ ಇದ್ದೇ ಇದೆ. ಅವುಗಳನ್ನ ಡೀಟೇಲ್ ಆಗಿ ಹೇಳ್ತೀನಿ ಈ ರಿಪೋರ್ಟ್ ಅಲ್ಲಿ. ಹೋಮಗಳನ್ನ ಮಾಡೋದ್ರಿಂದ ಯಾವುದೇ ರೀತಿಯ ಮಾರಕ ಅಥವಾ ಅಪಾಯಕಾರಿ ರೋಗವನ್ನ ತಡೆಯಬಹುದು ಎಂದು ಹೇಳಲಾಗುತ್ತೆ. ಹೋಮದ ಸಮಯದಲ್ಲಿ ಆ ಹೊಗೆಯನ್ನು ತೆಗೆದುಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಉತ್ತಮವೆಂದು ಹೇಳಲಾಗುತ್ತೆ. ಹೋಮದ ಸಮಯದಲ್ಲಿ ಬರುವಂತಹ ಹೊಗೆ ದೇಹದೊಳಕ್ಕೆ ಹೋಗಿ ತೀವ್ರ ಮತ್ತು ಮಾರಣಾಂತಿಕ ಕಾಯಿಲೆಯನ್ನ ತರುವಂತಹ ಬ್ಯಾಕ್ಟೀರಿಯಾಗಳನ್ನ ತೆಗೆದುಹಾಕುತ್ತೆ. ಇದಲ್ಲದೆ ಸಂಪೂರ್ಣ ದೇಹವು ಶುದ್ಧವಾಗುತ್ತೆ. ಆದ್ರೆ ಮೆದುಳು, ಶ್ವಾಸಕೋಶ ಮತ್ತು ಉಸಿರಾಟದ ಸಮಸ್ಯೆ ಇರೋರು ಹೋಮದಿಂದ ದೂರವಿದ್ರೆ ಒಳ್ಳೆಯದು. ಹೋಮ ಅಥವಾ ಹವನದಲ್ಲಿ ಬಳಸುವಂತಹ ತುಪ್ಪ, ಗಿಡಮೂಲಿಕೆಗಳು, ಧಾನ್ಯಗಳು ಮಿಶ್ರಣವು ಅಗ್ನಿಗೆ ಅರ್ಪಿಸೋದ್ರಿಂದ ಹೊರಹೊಮ್ಮುವಂತಹ ಹೊಗೆ ಔಷಧೀಯ ಗುಣವನ್ನ ಹೊಂದಿದೆ. ಇದು ಪರಿಸರವನ್ನ ಕೇವಲ ಶುದ್ಧೀಕರಿಸ್ತಾ ಇಲ್ಲ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚಿಸಲು ಸಹಾಯ ಮಾಡ್ತಾ ಇದೆ.
2, ನೆಗೆಟಿವ್ ಎನರ್ಜಿಯನ್ನ ದೂರವಿಡುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅನ್ಸಿದ್ರೆ ಧಾರ್ಮಿಕ ನಂಬಿಕೆ ಪ್ರಕಾರ ಮನೆಗಳಲ್ಲಿ ಹೋಮ ಮಾಡಬೇಕು. ಇದರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತೆ. ಹೋಮದಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. 3, ಯಜ್ಞದ ಸಮಯದಲ್ಲಿ ಹೋಮಕ್ಕೆ ಅರ್ಪಿಸುವಂತಹ ವಸ್ತುಗಳು, ಅವು ವಿಧ ವಿಧದ ಔಷಧೀಯ ಕಟ್ಟಿಗೆಗಳು. ಇವು ಹೋಮದ ಸಮಯದಲ್ಲಿ ಬಳಸೋದ್ರಿಂದ ಚಿಕ್ಕ ವೈರಸ್ಗಳು ನಾಶವಾಗಿ ಬಿಡುತ್ತೆ. ನಾವು ಇರುವಂತಹ ವಾತಾವರಣವನ್ನ ಶುದ್ಧೀಕರಿಸುತ್ತೆ. ಹೀಗೆ ಶುದ್ಧವಾದ ವಾತಾವರಣದಲ್ಲಿ ಯಾವುದೇ ರೀತಿಯ ವೈರಸ್ಗಳು ಇರಲು ಸಾಧ್ಯವೇ ಇಲ್ಲ. ಈ ರೀತಿ ನಂಬಿಕೆ ನಮ್ಮಲ್ಲಿದೆ. 4, ದೀರ್ಘಕಾಲದ ಅನಾರೋಗ್ಯ ನಿಮ್ಮನ್ನ ಪೀಡಿಸ್ತಾ ಇದ್ರೆ, ಹಾಗೆ ಯಾವುದೇ ಔಷಧಿಗಳನ್ನ ನೀವು ತಗೊಳ್ತಾ ಇದ್ರೂ ಕೂಡ ಗುಣವಾಗಿಲ್ಲ ಅನ್ನೋದಾದ್ರೆ ಅಂಥವರಿಗೂ ಕೂಡ ಹೋಮದ ಹೊಗೆಯನ್ನ ಹೀರಿಕೊಳ್ಳಲು ಹೇಳಲಾಗುತ್ತೆ. ಇದು ಅವರ ಆರೋಗ್ಯದ ಮೇಲೆ ಬಹಳ ಪಾಸಿಟಿವ್ ಪರಿಣಾಮವನ್ನ ಬೀರುತ್ತೆ. ಬಹುಬೇಗ ಅನಾರೋಗ್ಯದಿಂದ ಹೊರಬರಬಹುದು. ದೈಹಿಕ ಮತ್ತು ಮಾನಸಿಕ ನೆಮ್ಮದಿಗಾಗಿ ಹೋಮ ಹವನಗಳನ್ನ ಮಾಡಿ ಮನಸ್ಸನ್ನ ಶುದ್ಧೀಕರಿಸಲಾಗುತ್ತೆ. ಹೋಮ ಅಥವಾ ಹವನಗಳಲ್ಲಿ ಅಗ್ನಿದೇವನ ಕೆಲಸ ಏನು ಅಂತ ಕೇಳಬಹುದು. ಅದಕ್ಕೂ ಕೂಡ ಉತ್ತರ ಇಲ್ಲಿದೆ. ಬೆಂಕಿ ಶುದ್ಧೀಕರಣ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಕೇತ. ಅಗ್ನಿಗೆ ನಾವು ಅರ್ಪಿಸುವಂತಹ ವಸ್ತುಗಳು ಮಂತ್ರಗಳ ಜೊತೆಗೆ ದೇವರಿಗೆ ತಲುಪುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಅಗ್ನಿ ದೇವರಿಗೆ ಪ್ರಾರ್ಥನೆ ಅಥವಾ ಅರ್ಪಣೆಗಳನ್ನ ಕೊಂಡೊಯ್ಯುವ ಪವಿತ್ರ ಮಾಧ್ಯಮ ಅಂತ ಕರೀತಾರೆ. ವೇದಗಳ ಪ್ರಕಾರ ಅಗ್ನಿ ಪ್ರಮುಖ ದೇವತೆಗಳಲ್ಲಿ ಒಬ್ಬನಾಗಿದ್ದಾನೆ. ಇವನು ಭೂಮಿ ಮೇಲೆ ಬೆಂಕಿಯಾಗಿ, ವಾತಾವರಣದಲ್ಲಿ ಮಿಂಚಾಗಿ ಮತ್ತು ಆಕಾಶದಲ್ಲಿ ಸೂರ್ಯನಾಗಿ ಮೂರು ರೂಪಗಳಲ್ಲಿ ನೆಲೆಸಿದ್ದಾನೆ. ಹಾಗಾಗಿ ಹಿಂದೂ ಮದುವೆಗಳಲ್ಲಿ ಪ್ರಮುಖವಾಗಿ ಅಗ್ನಿದೇವನನ್ನ ಸಾಕ್ಷಿಯಾಗಿ ಪೂಜಿಸಲಾಗುತ್ತೆ. ಹಾಗಾಗಿ ಲೋಕ ಕಲ್ಯಾಣಕ್ಕಾಗಿ ಅಗತ್ಯ ಎಂದು ಪರಿಗಣಿಸಲಾಗಿದೆ. ನೀವು ಹೋಮ ಹವನವನ್ನ ನಂಬಿದ್ರೂ ಪರವಾಗಿಲ್ಲ, ಆದ್ರೆ ಅದರ ಇತಿಹಾಸ, ಅದರ ಸಾಂಸ್ಕೃತಿಕ ಮಹತ್ವವನ್ನ ತಿಳ್ಕೊಳ್ಳಿ. ಈ ಆಧುನಿಕ ಜೀವನದಲ್ಲಿ ಈ ಆಚರಣೆಯ ಮಹತ್ವವನ್ನ ನಾವು ಖಂಡಿತವಾಗ್ಲೂ ಕಳ್ಕೋಬಾರ್ದು.
ನೀವು ಅಬ್ಸರ್ವ್ ಮಾಡಿರಬಹುದು, ಈ ಹೋಮ ಹವನಗಳನ್ನ ಮಾಡುವಾಗ ಬಹಳಷ್ಟು ಹೆಲ್ದಿ ಆಗಿರುವಂತಹ ಗಿಡಮೂಲಿಕೆಗಳನ್ನ ಬಳಸಿ ಹೋಮವನ್ನ ಮಾಡ್ತಾರೆ. ಆ ಹೊಗೆಯನ್ನ ನಾವು ತಗೊಂಡಾಗ ನಮ್ಮ ಆರೋಗ್ಯ ಇನ್ನಷ್ಟು ಶುದ್ಧಿ ಆಗುತ್ತೆ, ಹಾಗೆ ಇಂಪ್ರೂವ್ ಕೂಡ ಆಗುತ್ತೆ. ಹಾಗಾಗಿ ನಮ್ಮ ಹಿರಿಯರು ಏನಾದ್ರೂ ಒಂದು ಅಭ್ಯಾಸವನ್ನ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದರ ಹಿಂದೆ ಖಂಡಿತವಾಗ್ಲೂ ಒಂದು ಕಾರಣ ಇದ್ದೇ ಇರುತ್ತೆ. ಈ ರೀತಿ ಪ್ರತಿ ಬಾರಿ ನಾನು ಹೇಳ್ತಾನೆ ಇರ್ತೀನಿ, ಯಾಕಂದ್ರೆ ನಮ್ಮ ಹಿರಿಯರು ಯಾವ್ದನ್ನು ತಪ್ಪಾಗಿ ಊಹಿಸಿಲ್ಲ. ಹಾಗೆ ಅವ್ರು ಏನೇ ಒಂದು ಸಂಪ್ರದಾಯ ಮಾಡ್ಕೊಂಡ್ ಬಂದ್ರು ಕೂಡ ಯಾವ್ದು ಕೂಡ ಈಗ್ಲೂ ಕೂಡ ತಪ್ಪಾಗಿಲ್ಲ. ಅದು ನಮ್ಮ ಒಳ್ಳೇದಕ್ಕೆ ಆಗಿದೆ, ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕೆ ಆಗಿದೆ. ಏನಂತೀರಿ? ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರೋದು Adyanth media. ಧನ್ಯವಾದಗಳು.